ಅನುಮಾನ ಯಾವಾಗಲೂ ತಪ್ಪಿತಸ್ಥನ ಮನಸ್ಸನ್ನೇ ಬೇಟೆಯಾಡುತ್ತದೆ. ಹೇಡಿಗಳು ಪದೇ ಪದೇ ಸಾಯುತ್ತಾರೆ, ಆದರೆ ಶೂರರು ಒಂದೇ ಸಲ ಸಾಯುತ್ತಾರೆ. ಈ ಜಗತ್ತು ಅತಿದೊಡ್ಡ ನಾಟಕ ರಂಗವಾಗಿದೆ. ಎಲ್ಲರಿಗೂ ಒಂದೊಂದು ಪಾತ್ರಗಳಿವೆ. ಎಲ್ಲರೂ ಅವರವರ ಪಾತ್ರಗಳನ್ನು ಸಮಯಾನುಸಾರವಾಗಿ ನಿಭಾಯಿಸುತ್ತಾರೆ. ಸದ್ಯಕ್ಕೆ ನರಕವು ಪಾಪಿಗಳಿಲ್ಲದೆ ಖಾಲಿ ಒಡೆಯುತ್ತಿದೆ, ಏಕೆಂದರೆ ಎಲ್ಲ ಪಾಪಿಗಳು ಭೂಮಿಯ ಮೇಲಿದ್ದಾರೆ. ನಾನು ಸಮಯವನ್ನು ವ್ಯರ್ಥ ಮಾಡಿದ್ದೇನೆ ಮತ್ತು ಈಗ ಸಮಯವು ನನ್ನನ್ನು ವ್ಯರ್ಥ ಮಾಡುತ್ತದೆ. ನಗುವ ಮುಖಗಳು ದುಃಖವಿಲ್ಲ ಎಂದು ಅರ್ಥವಲ್ಲ, ಆದರೆ ಅವರು ಅದನ್ನು ನಿಭಾಯಿಸುವ ಸಾಮರ್ಥ್ಯವನ್ನು ಹೊಂದಿದ್ದಾರೆ ಎಂದು ಅರ್ಥ. ಕೆಲವರು ಹುಟ್ಟಿನಿಂದಲೇ ಶ್ರೇಷ್ಠರಾಗಿದ್ದಾರೆ, ಇನ್ನು ಕೆಲವರು ಹುಟ್ಟಿದ ನಂತರ ಶ್ರೇಷ್ಠತೆಯನ್ನು ಕಷ್ಟ ಬಿದ್ದು ಸಂಪಾದಿಸುತ್ತಾರೆ. ನನ್ನ ನಾಲಿಗೆ ನನ್ನ ಹೃದಯದ ಕೋಪವನ್ನು ಹೇಳುತ್ತದೆ, ಇಲ್ಲದಿದ್ದರೆ ನನ್ನ ಹೃದಯವು ಅದನ್ನು ಮರೆಮಾಡುತ್ತದೆ. ಅನುಮಾನವನ್ನು ಬುದ್ಧಿವಂತರ ದಾರಿದೀಪ ಎಂದು ಕರೆಯಲಾಗುತ್ತದೆ. ಸಂತೋಷ ಮತ್ತು ಕ್ರಿಯೆಯು ಗಂಟೆಗಳನ್ನು ಚಿಕ್ಕದಾಗಿ ತೋರುತ್ತದೆ. ಮುಗ್ಧ ಹೂವಿನಂತೆ ಕಾಣು, ಆದರೆ ಅದರ ಅಡಿಯಲ್ಲಿ ಸರ್ಪವಾಗಿರು. ನಾವು ನಮಗೆ ನಿಜವಾಗಿದ್ದರೆ ನಾವು ಯಾರಿಗೂ ಸುಳ್ಳಾಗಲು ಸಾಧ್ಯವಿಲ್ಲ. ದಾಸಿಯರಿಗೆ ಗಂಡನನ್ನು ಬಿಟ್ಟು ಬೇರೇನೂ ಬೇಕಾಗಿಲ್ಲ ಮತ್ತು ಅವರಿದ್ದಾಗ ಅವರಿಗೆ ಎಲ್ಲವೂ ಬೇಕು. ಸರಿಯಾದ ರೀತಿಯಲ್ಲಿ ಉಪಯೋಗಿಸದೇ ಇದ್ದರೆ ಒಳ್ಳೆಯ ಗುಣವೇ ಕೆಲವೊಮ್ಮೆ ಕೆಟ್ಟದ್ದಕ್ಕೆ ಕಾರಣವಾಗಬಹುದು. ನನಗೆ ಸಾಕಷ್ಟು ಆತ್ಮವಿಶ್ವಾಸ ಬಂದಾಗ ವೇದಿಕೆಯು ಕಣ್ಮರೆಯಾಯಿತು. ನಾನು ಸೋಲುವುದು ಖಚಿತವಾದಾಗ ನಾನು ಗೆದ್ದಿದ್ದೇನೆ. ನನಗೆ ಹೆಚ್ಚು ಜನರು ಬೇಕಾದಾಗ ಅವರು ನನ್ನನ್ನು ತೊರೆದರು. ನಾನು ನನ್ನ ಕಣ್ಣೀರನ್ನು ಒಣಗಿಸಲು ಕಲಿತಾಗ ನಾನು ಅಳಲು ಭುಜವನ್ನು ಕಂಡುಕೊಂಡೆ. ಮತ್ತು ನಾನು ದ್ವೇಷಿಸುವ ಕಲೆಯನ್ನು ಕರಗತ ಮಾಡಿಕೊಂಡಾಗ ಯಾರೋ ನನ್ನನ್ನು ಪ್ರೀತಿಸಲು ಪ್ರಾರಂಭಿಸಿದರು. ಇತರರ ಭಾವನೆಗಳೊಂದಿಗೆ ಎಂದಿಗೂ ಆಟವಾಡಬೇಡಿ, ಏಕೆಂದರೆ ನೀವು ಆಟವನ್ನು ಗೆಲ್ಲಬಹುದು, ಆದರೆ ಅಪಾಯವೆಂದರೆ ನೀವು ಖಂಡಿತವಾಗಿಯೂ ಜೀವಿತಾವಧಿಯಲ್ಲಿ ವ್ಯಕ್ತಿಯನ್ನು ಕಳೆದುಕೊಳ್ಳುತ್ತೀರಿ. ಸ್ನೇಹದಲ್ಲಿ, ಪ್ರೀತಿಯಲ್ಲಿ ನಮ್ಮ ಜ್ಞಾನಕ್ಕಿಂತ ನಮ್ಮ ಅಜ್ಞಾನ ಮೂಲಕ ನಾವು ಹೆಚ್ಚು ಸಂತೋಷವಾಗಿರುತ್ತೇವೆ. ನಮಗೆ ಕೊರತೆಯಿರುವ ಕೆಲವು ವಿಷಯಗಳನ್ನು ನಾವು ಬಹಳಷ್ಟು ಅನುಭವಿಸುತ್ತೇವೆ ಮತ್ತು ನಮ್ಮಲ್ಲಿರುವ ಅನೇಕ ವಿಷಯಗಳನ್ನು ನಾವು ತುಂಬಾ ಕಡಿಮೆ ಆನಂದಿಸುತ್ತೇವೆ.
ಮೂರ್ಖನು ತಾನು ಬುದ್ಧಿವಂತನೆಂದು ಭಾವಿಸುತ್ತಾನೆ, ಆದರೆ ಜ್ಞಾನಿಯು ತನ್ನನ್ನು ತಾನು ಮೂರ್ಖನೆಂದು ತಿಳಿಯುತ್ತಾನೆ. ಯಾರೊಬ್ಬರ ಮೇಲೆ ನಿಮ್ಮ ಪ್ರೀತಿಯನ್ನು ವ್ಯರ್ಥ ಮಾಡಬೇಡಿ, ಯಾರೂ ಅದನ್ನು ಗೌರವಿಸುವುದಿಲ್ಲ. ಪ್ರೀತಿಯಲ್ಲಿರುವ ಯುವತಿ ಯಾವಾಗಲೂ ದುಃಖದಿಂದ ನಗುತ್ತಿರುವ ಸ್ಮಾರಕದ ಮೇಲೆ ತಾಳ್ಮೆ ತೋರುತ್ತಾಳೆ. ಸ್ನೇಹಿತರೆ, ಮಹಾನ್ ಚಿಂತಕರ ಚಿಂತನೆಗಳನ್ನು ತಿಳಿಯಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ವಿಡಿಯೋವನ್ನು ಕೊನೆ ತನಕ ನೋಡಿದ ಎಲ್ಲರಿಗೂ ಧನ್ಯವಾದಗಳು.